ಅಂದ್ರೆ ಊಟ ಮಾಡದೇ ಇರುವಂತಹ ಕಾರಣಕ್ಕೆ ಈ ರೀತಿಯ ಸಮಸ್ಯೆ ಆಯ್ತು ಅನ್ನುವಂಥದ್ದು ಅದೇ ಒಂದೇ ಕಾರಣ ಇತ್ತ ಬೇರೆ ಏನಾದ್ರು ಸಮಸ್ಯೆ ಇತ್ತ ಅವರಿಗೆ ಜೊತೆ ಯಾರಿದ್ರು ಅವರು ಹಾಸ್ಪಿಟ್ಲಿಗೆ ಅಡ್ಮಿಟ್ ಆದಾಗ ಕುಟುಂಬದವ್ರು ಏನಾದ್ರು ಇದ್ರ ಮಾತನಾಡಿದ್ರೆ ಹೇಗೆ ಅಂತ ಇಲ್ಲ ಕುಟುಂಬದವ್ರು ಇರಲ್ಲ ಅಲ್ಲಿ ಬಿಗ್ ಬಾಸ್ ಅವರು ಏನ್ ಇರ್ತಾರೆ ಅವರೇ ಕರ್ಕೊಂಡ್ ಬರ್ತಾರೆ ಅಲ್ಲಿ ಸ್ವಲ್ಪ ಇನ್ಚಾರ್ಜ್ ಇನ್ಚಾರ್ಜ್ ಗಳು ಇರ್ತಾರೆ ಒಂದಿಬ್ಬರಿಂದ ಮೂರ್ ಜನ ಇನ್ಚಾರ್ಜ್ ಗಳು ಇರ್ತಾರೆ ಆ ಇನ್ಚಾರ್ಜ್ ಗಳೇ ಪ್ರತಿ ಸತಿ ಯಾರೇ ಕಂಟೆಸ್ಟೆಂಟ್ ಆಗ್ಲಿ ಅಲ್ಲಿ ಕೆಲಸ ಮಾಡೋರಾಗ್ಲಿ ಯಾರಿಗೆ ಹುಷಾರ್ ತಪ್ಪಲಿ ಏನೇ ಒಂದು ಹೆಚ್ಚು ಕಡಿಮೆ ಆರೋಗ್ಯ ಸ್ಥಿತಿ ಹೆಚ್ಚು ಕಡಿಮೆ ಏರುಪೇರು ಆಯ್ತಾ ಅಂದ್ರೆ ಇಲ್ಲಿಗೆ ಕರ್ಕೊಂಡ್ ಬರ್ತಾರೆ ಎಲ್ಲರೂ ಹಾಗಾಗಿ ಕುಟುಂಬದ ಕಡೆ ಅವರಿಗೆ ಏನು ಇನ್ಫಾರ್ಮ್ ಮಾಡೋದಿಲ್ಲ ಏನಾದ್ರು ತುಂಬಾ ಇದಾಯ್ತಂದ್ರೆ ಕುಟುಂಬದ ಕಡೆ ಅವರಿಗೆ ಇನ್ಫಾರ್ಮ್ ಮಾಡಬಹುದು ಅವರು ಹಾಗಾಗಿ ಅವ್ರು ಬಿಗ್ ಬಾಸ್ ಅವ್ರದ್ದು ನಡುವೆ ಮಾತಾಡಿಕೊಂಡು ಅಡ್ಮಿಟ್ ಮಾಡಿಸಿ ಇವತ್ತು ಹಿಮೊಡಮ್ ಸ್ಟೇಬಲ್ ಆಗಿ ಡಿಸ್ಚಾರ್ಜ್ ಆಗಿದ್ದಾರೆ ಮತ್ತೆ ವಾಪಸ್ ಬರೋಕೆ ಹೇಳಿದಿರಾ ಅವ್ರಿಗೆ ಮತ್ತೆ ಯಾವ ರೀತಿ ಟ್ರೀಟ್ಮೆಂಟ್ ನ ಅವಶ್ಯಕತೆ ಇದೆ ಏನು ಸರ್ ಮತ್ತೆ ಆಫ್ಟರ್ ಒನ್ ಸಿಬಿ ಸಿ ಕೌಂಟ್ ಅಲ್ಲಿ ಸಿ ಬಿ ಸಿ ಎಲ್ಲಿ ಟೋಟಲ್ ಕೌಂಟ್ ಒಂದು ಸ್ವಲ್ಪ ಜಾಸ್ತಿ ಇರೋದ್ರಿಂದ ಬಾರ್ಡರ್ ಲೈನ್ ಹೈ ಇರೋದ್ರಿಂದ ಸೊ ಮತ್ತೆ ರಿಪೀಟ್ ಮಾಡ್ಲಿಕ್ಕೆ ಕೇಳಿದ್ದೀವಿ ಆಫ್ಟರ್ ಒನ್ ವೀಕ್ ಸೊ ಮತ್ತೆ ಬರಲಿ ಕೇಳಿದೀವಿ ಈಗ ಪ್ರಮುಖವಾಗಿ ಏನಂತಂದ್ರೆ ಅವ್ರೇ ಟ್ಯಾಬ್ಲೆಟ್ಸ್ ತಗೊಂಡಿದ್ರು ವಿಟಮಿನ್ ಟ್ಯಾಬ್ಲೆಟ್ಸ್ ತಗೊಂಡಿದ್ರು ಅನ್ನುವಂತಹ ಮಾಹಿತಿ ಹೇಗೆ ಇಲ್ಲ ಸರ್ ಯಾವುದೇ ಟ್ಯಾಬ್ಲೆಟ್ ಕನ್ಸ್ಯೂಮ್ ಹರಿದಾಡ್ತಾರೆ ಸೂಸೈಡ್ ಆ ಕಂಡು ಬಂದಿಲ್ಲ ಸರ್ ನಮಗೆ ಊಟ ಕಾರಣಕ್ಕೆ ಈ ರೀತಿಯ ಸಮಸ್ಯೆ ಆಯ್ತು ಅನ್ನುವಂಥದ್ದು ಅದೇ ಒಂದೇ ಕಾರಣ ಇತ್ತ ಬೇರೆ ಏನಾದ್ರು ಸಮಸ್ಯೆ ಇತ್ತ ಅವರಿಗೆ ಜೊತೆಗೆ ಯಾರಿದ್ರು ಅವರು ಹಾಸ್ಪಿಟಲ್ಗೆ ಅಡ್ಮಿಟ್ ಆದಾಗ ಕುಟುಂಬದವ್ರು ಏನಾದ್ರು ಇದ್ರ ಮಾತನಾಡಿದ್ರೆ ಹೇಗೆ ಅಂತ ಇಲ್ಲ ಕುಟುಂಬದವ್ರು ಇರಲ್ಲ ಅಲ್ಲಿ ಬಿಗ್ ಬಾಸ್ ಅವರು ಏನಿರ್ತಾರೆ ಇರ್ತಾರೆ ಅವರೇ ಕರ್ಕೊಂಡ್ ಬರ್ತಾರೆ ಅಲ್ಲಿ ಸ್ವಲ್ಪ ಇನ್ಚಾರ್ಜ್ ಇನ್ಚಾರ್ಜ್ ಇರ್ತಾರೆ ಒಂದು ಇಬ್ಬರಿಂದ ಮೂರು ಜನ ಇನ್ಚಾರ್ಜ್ಗಳು ಇರ್ತಾರೆ ಆ ಇನ್ಚಾರ್ಜ್ಗಳೇ ಪ್ರತಿ ಸತಿ ಯಾರೇ ಕಂಟೆಸ್ಟೆಂಟ್ ಆಗಲಿ ಅಲ್ಲಿ ಕೆಲಸ ಮಾಡೋರಾಗ್ಲಿ ಯಾರಿಗೆ ಹುಷಾರ್ ತಪ್ಪಲಿ ಏನೇ ಒಂದು ಹೆಚ್ಚು ಕಡಿಮೆ ಆರೋಗ್ಯ ಸ್ಥಿತಿ ಹೆಚ್ಚು ಕಡಿಮೆ ಏರುಪೇರು ಆಯಿತು ಅಂದರೆ ಇಲ್ಲಿಗೆ ಕರ್ಕೊಂಡ್ಬರ್ತಾರೆ ಎಲ್ಲರೂ ಹಾಗಾಗಿ ಕುಟುಂಬದ ಕಡೆಯವ್ರಿಗೆ ಏನು ಇನ್ಫಾರ್ಮ್ ಮಾಡೋದಿಲ್ಲ ಏನಾದ್ರು ತುಂಬ ಇದಾಯ್ತು ಅಂದರೆ ಕುಟುಂಬದ ಕಡೆಯವ್ರಿಗೆ ಇನ್ಫಾರ್ಮ್ ಮಾಡಬಹುದು ಅವರು ಹಾಗಾಗಿ ಅವ್ರು ಬಿಗ್ ಬಾಸ್ ಅವ್ರದ್ದು ಮತ್ತೆ ನಮ್ಮ ನಡುವೆ ಮಾತಾಡಿಕೊಂಡು ಅಡ್ಮಿಟ್ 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 ಮಾಡಿಸಿ ಇವತ್ತು ಹಿಮೊಡೆಮೋಕ್ಲಿ ಸ್ಟೇಬಲ್ ಆಗಿ ಡಿಸ್ಚಾರ್ಜ್ ಆಗಿದ್ದಾರೆ ಸರ್ ಈಗ ಅವರಿಗೆ ಮತ್ತೆ ವಾಪಸ್ ಬರೋಕ್ಕೆ ಹೇಳಿದ್ದೀರಾ ಅವ್ರಿಗೆ ಮತ್ತೆ ಯಾವ ರೀತಿ ಟ್ರೀಟ್ಮೆಂಟ್ನ ಅವಶ್ಯಕತೆ ಇದೆ ಸೊ ಏನು ಅನ್ನುವಂಥದ್ದು ಸರ್ ಮತ್ತೆ ಆಫ್ಟರ್ ಒನ್ ವೀಕ್ ನಾವು ಮತ್ತೆ ರಿವ್ಯೂ ಮಾಡಲಿಕ್ಕೆ ಕೇಳಿದ್ದೀವಿ ಸಿ ಬಿ ಸಿ ಕೌಂಟಲ್ಲಿ ಒಂದು ಸ್ವಲ್ಪ ಟೋ ಸಿ ಬಿ ಸಿ ಅಲ್ಲಿ ಟೋಟಲ್ ಕೌಂಟ್ ಒಂದು ಸ್ವಲ್ಪ ಜಾಸ್ತಿ ಇರೋದ್ರಿಂದ ಬಾರ್ಡರ್ ಲೈನ್ ಹೈ ಇರೋದ್ರಿಂದ ಸೊ ಮತ್ತೆ ರಿಪೀಟ್ ಮಾಡಲಿಕ್ಕೆ ಕೇಳಿದ್ದೀವಿ ಆಫ್ಟರ್ ಒನ್ ವೀಕ್ ಸೊ ಮತ್ತೆ ಬರಲಿ ಈಗ ಪ್ರಮುಖವಾಗಿ ಏನಂತಂದ್ರೆ ಅವ್ರೇನ್ ಟ್ಯಾಬ್ಲೆಟ್ಸ್ ತಗೊಂಡಿದ್ರು ವಿಟಮಿನ್ ಟ್ಯಾಬ್ಲೆಟ್ಸ್ ತಗೊಂಡಿದ್ರು ಅನ್ನುವಂತಹ ಮಾಹಿತಿ ಹರಿದಾಡ್ತಾರೆ ಸತ್ಯಾನ ಹೇಗೆ ಇಲ್ಲ ಸರ್ ಆ ತರ ಇಲ್ಲ ಯಾವುದೇ ತರ ಟ್ಯಾಬ್ಲೆಟ್ ಕನ್ಸ್ಯೂಮ್ ಮಾಡಿದಾಗ್ಲಿ ಸೂಸೈಡ್ ಅಟೆಂಪ್ ಆ ತರ ಕಂಡು ಬಂದಿಲ್ಲ ಸರ್ ಸರ್ ನಮಗೆ ಅಂದ್ರೆ ಊಟ ಮಾಡದೇ ಇರುವಂತಹ ಕಾರಣಕ್ಕೆ ಈ ರೀತಿಯ ಸಮಸ್ಯೆ ಆಯ್ತು ಅನ್ನುವಂಥದ್ದು ಅದೇ ಒಂದೇ ಕಾರಣ ಇತ್ತ ಬೇರೆ ಏನಾದ್ರು ಸಮಸ್ಯೆ ಇತ್ತ ಅವ್ರಿಗೆ ಜೊತೆಗೆ ಯಾರಿದ್ರು ಅವರು ಹಾಸ್ಪಿಟಲ್ಗೆ ಅಡ್ಮಿಟ್ ಆದಾಗ ಕುಟುಂಬದವ್ರು ಏನಾರು ಇದ್ರ ಮಾತನಾಡಿದ್ರೆ ಹೇಗೆ ಅಂತ ಇಲ್ಲ ಕುಟುಂಬದವ್ರು ಇರಲ್ಲ ಅಲ್ಲಿ ಬಿಗ್ ಬಾಸ್ ಅವರು ಏನಿರ್ತಾರೆ ಅವರೇ ಕರ್ಕೊಂಡ್ ಬರ್ತಾರೆ ಅಲ್ಲಿ ಸ್ವಲ್ಪ ಇನ್ಚಾರ್ಜ್ ಇನ್ಚಾರ್ಜ್ ಗಳು ಇರ್ತಾರೆ ಒಂದು ಇಬ್ಬರಿಂದ ಮೂರು ಜನ ಇನ್ಚಾರ್ಜ್ಗಳಿರ್ತಾರೆ ಆ ಇನ್ಚಾರ್ಜ್ಗಳೇ ಪ್ರತಿ ಸತಿ ಯಾರೇ ಕಂಟೆಸ್ಟೆಂಟ್ ಆಗಲಿ ಅಲ್ಲಿ ಕೆಲಸ ಮಾಡೋರಾಗ್ಲಿ ಯಾರಿಗೆ ಹುಷಾರ್ ತಪ್ಪಲಿ ಏನೇ ಒಂದು ಹೆಚ್ಚು ಕಡಿಮೆ ಆರೋಗ್ಯ ಸ್ಥಿತಿ ಹೆಚ್ಚು ಕಡಿಮೆ ಏರುಪೇರು ಆಯ್ತು ಅಂದರೆ ಇಲ್ಲಿಗೆ ಕರ್ಕೊಂಡ್ಬರ್ತಾರೆ ಎಲ್ಲರೂ ಹಾಗಾಗಿ ಕುಟುಂಬದ ಕಡೆಯವ್ರಿಗೆ ಏನು ಇನ್ಫಾರ್ಮ್ ಮಾಡೋದಿಲ್ಲ ಏನಾದ್ರು ತುಂಬಾ ಇದಾಯ್ತು ಅಂದರೆ ಕುಟುಂಬದ ಕಡೆಯವ್ರಿಗೆ ಇನ್ಫಾರ್ಮ್ ಮಾಡಬಹುದು ಅವರು ಹಾಗಾಗಿ ಅವ್ರು ಬಿಗ್ ಬಾಸ್ ಅವ್ರದ್ದು ಮತ್ತು ನಮ್ಮ ನಡುವೆ ಮಾತಾಡಿಕೊಂಡು ಅಡ್ಮಿಟ್ ಅಡ್ಮಿಟ್ ಮಾಡಿಸಿ ಇವತ್ತು ಹಿಮೊಡಮಿಕ್ಲಿ ಸ್ಟೇಬಲ್ ಆಗಿ ಡಿಸ್ಚಾರ್ಜ್ ಆಗಿದ್ದಾರೆ ಸರ್ ಈಗ ಅವ್ರಿಗೆ ಮತ್ತೆ ವಾಪಸ್ ಬರೋಕ್ಕೆ ಹೇಳಿದ್ದೀರಾ ಅವ್ರಿಗೆ ಮತ್ತೆ ಯಾವ ರೀತಿ ಟ್ರೀಟ್ಮೆಂಟ್ನ ಅವಶ್ಯಕತೆ ಇದೆ ಸೊ ಏನು ಅನ್ನುವಂಥ ಸರ್ ಮತ್ತೆ ಆಫ್ಟರ್ ಒನ್ ವೀಕ್ ನಾವು ಮತ್ತೆ ರಿವ್ಯೂ ಮಾಡಲಿಕ್ಕೆ ಕೇಳಿದ್ದೀವಿ ಸಿ ಬಿ ಸಿ ಕೌಂಟಲ್ಲಿ ಒಂದು ಸ್ವಲ್ಪ ಟೋ ಸಿ ಬಿ ಸಿ ಅಲ್ಲಿ ಟೋಟಲ್ ಕೌಂಟ್ ಒಂದು ಸ್ವಲ್ಪ ಜಾಸ್ತಿ ಇರೋದರಿಂದ ಬಾರ್ಡರ್ ಲೈನ್ ಹೈ ಇರೋದ್ರಿಂದ ಸೊ ಮತ್ತೆ ರಿಪೀಟ್ ಮಾಡಲಿಕ್ಕೆ ಕೇಳಿದ್ದೀವಿ ಆಫ್ಟರ್ ಒನ್ ವೀಕ್ ಸೊ ಮತ್ತೆ ಹೇಳಿದೀವಿ ಕೇಳಿದೀವಿ ಅಷ್ಟೊಂದು ಈಗ ಪ್ರಮುಖವಾಗಿ ಏನಂತಂದ್ರೆ ಅವ್ರೇ ಟ್ಯಾಬ್ಲೆಟ್ಸ್ ತಗೊಂಡಿದ್ರು ವಿಟಮಿನ್ ಟ್ಯಾಬ್ಲೆಟ್ಸ್ ತಗೊಂಡಿದ್ರು ಅನ್ನೋಂತಹ ಮಾಹಿತಿ ಹರಿದಾಡ್ತಾರೆ ಅದು ಸತ್ಯಾನ ಹೇಗೆ ಅನ್ನೋದಿಲ್ಲ ಸರ್ ಆ ತರ ಇಲ್ಲ ಯಾವುದೇ ತರ ಟ್ಯಾಬ್ಲೆಟ್ ಕನ್ಸ್ಯೂಮ್ ಮಾಡಿದಾಗಲಿ ಸೂಸೈಡ್ ಅಟೆಂಪ್ಟ್ಗೆ ಆ ತರ ಕಂಡು ಬಂದಿಲ್ಲ ಸರ್ ನಮಗೆ